ಸ್ನೇಹಿತರೆ, ನಮಸ್ಕಾರ. ಇತ್ತೀಚೆಗೆ ಬೀದಿ ಬದಿ ವ್ಯಾಪಾರಿಗಳು, ಸಣ್ಣ ಹೋಟೆಲ್ಗಳ ಮಾಲೀಕರಿಗೆ ಆದಾಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಜಾರಿಯಾಗಿರುವ ವಿಷಯವು ಸಾಮಾಜಿಕ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ವಿದ್ಯಮಾನವು ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಇದು ಸರ್ಕಾರದ ಹೊಸ ನೀತಿಯೇ ಅಥವಾ ಡಿಜಿಟಲ್ ಇಂಡಿಯಾ ಅನಿರೀಕ್ಷಿತ ಪರಿಣಾಮವೇ, ಇಲ್ಲವೇ ಜನರ ತಿಳುವಳಿಕೆಯ ಕೊರತೆಯಿಂದಾದ ಪ್ರಮಾದವೇ? ಇವತ್ತು ಈ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ತೆರಿಗೆಯ ಕಾನೂನು ಹೊಸತೇನಲ್ಲ. ಆದರೆ ಮೊದಲನೇದಾಗಿ ಆದಾಯ ತೆರಿಗೆ ಕಾನೂನು ಇಂದಿನ ಸರ್ಕಾರ ಜಾರಿಗೆ ತಂದಿದ್ದಲ್ಲ. ಇದು ದಶಕಗಳಿಂದ ಅಸ್ತಿತ್ವದಲ್ಲಿದೆ. ಆದಾಯ ಒಂದು ನಿರ್ದಿಷ್ಟ ಮಿತಿಯನ್ನು ಮೀರಿದರೆ ಪ್ರತಿಯೊಬ್ಬ ನಾಗರಿಕನು ತೆರಿಗೆ ಪಾವತಿಸುವುದು ಮತ್ತು ಆದಾಯ ತೆರಿಗೆ IT return ಸಲ್ಲಿಸುವುದು ಕಾನೂನುಬದ್ಧ ಕರ್ತವ್ಯ. ಈ ಕಾನೂನು ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಬದಲಿಗೆ ಆದಾಯ ಗಳಿಸುವ ಎಲ್ಲರಿಗೂ ಅನ್ವಯಿಸುತ್ತದೆ. ಹಾಗಾದರೆ ಇಷ್ಟು ದಿನಗಳ ಕಾಲ ಬೀದಿ ಬದಿ ವ್ಯಾಪಾರಿಗಳಿಗೆ ಬಾರದ ನೋಟಿಸು ಈಗ ಹೇಗೆ ಬರುತ್ತಿದೆ? ಇಲ್ಲಿಯೇ ನಾವು ಡಿಜಿಟಲ್ ಇಂಡಿಯಾ ಮತ್ತು ಕ್ಯಾಶ್ಲೆಸ್ ಇಂಡಿಯಾ ಯೋಜನೆಗಳ ಪಾತ್ರವನ್ನು ಗಮನಿಸಬೇಕಾಗುತ್ತದೆ. ಇವತ್ತು ಡಿಜಿಟಲ್ ಇಂಡಿಯಾ ಮತ್ತು UPI ವರವೋ ಅಥವಾ ಶಾಪವೋ ನೋಡಬೇಕಾಗುತ್ತದೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಡಿಜಿಟಲ್ ಇಂಡಿಯಾ ಮತ್ತು ಕ್ಯಾಶ್ಲೆಸ್ ಇಂಡಿಯಾ ಆರ್ಥಿಕ ವ್ಯವಹಾರಗಳಲ್ಲಿ ಪಾರದರ್ಶಕತೆ ತರುವ ಉದ್ದೇಶವನ್ನು ಹೊಂದಿದ್ದು, ಇದರ ಭಾಗವಾಗಿಯೇ UPI ನಂತರ ಡಿಜಿಟಲ್ ಪಾವತಿ ವ್ಯವಸ್ಥೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಲಾಯಿತು. ಕೋವಿಡ್-19 ಸಾಂಕ್ರಾಮಿಕದ ನಂತರವೂ UPI ಬಳಕೆ ಸಾರ್ವತ್ರಿಕವಾಯಿತು. ಚಿಲ್ಲರೆ ವ್ಯಾಪಾರಿಗಳಿಂದ ಹಿಡಿದು ಬೀದಿ ಬದಿ ವ್ಯಾಪಾರಿಗಳು ಎಲ್ಲ ಸುಲಭವಾಗಿ ಮತ್ತು ವೇಗವಾಗಿ ಹಣವನ್ನು ಸ್ವೀಕರಿಸಲು UPI ಅನ್ನು ಅಪ್ಪಿಕೊಂಡರು. ಈ ಡಿಜಿಟಲ್ ವ್ಯವಹಾರಗಳು ಒಂದು ಕಡೆ ಅನುಕೂಲವಾಗಿದ್ದರೆ, ಇನ್ನೊಂದು ಕಡೆ ಪ್ರತಿಯೊಂದು ವ್ಯವಹಾರವು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ದಾಖಲೆಯಾಗ್ತಾ ಇದೆ. ಈ ಹಿಂದೆ ನಗದು ರೂಪದಲ್ಲಿ ನಡೆಯುತ್ತಿದ್ದ ಬಹುತೇಕ ವ್ಯಾಪಾರಗಳು ಈಗ ಡಿಜಿಟಲ್ ರೂಪಕ್ಕೆ ಪರಿವರ್ತನೆಯಾದಾಗ ವ್ಯಕ್ತಿಯ ಬ್ಯಾಂಕ್ ಖಾತೆಯ ಜಮೆಯಾಗುವ ಒಟ್ಟು ಮೊತ್ತವು ಆದಾಯ ತೆರಿಗೆ ಇಲಾಖೆಯ ಗಮನಕ್ಕೆ ಬರಲು ಆರಂಭವಾಯಿತು. ತಿಳುವಳಿಕೆಯ ಕೊರತೆ ಮತ್ತು ಹೆಚ್ಚಿದ ವಹಿವಾಟು. ಅನೇಕ ಸಣ್ಣ ವ್ಯಾಪಾರಿಗಳು ತಮ್ಮ ದೈನಂದಿನ ವಹಿವಾಟು ಲಕ್ಷಾಂತರ ರೂಪಾಯಿಗಳನ್ನು ದಾಟುತ್ತಿದ್ದರೂ ತೆರಿಗೆ ಕಾನೂನುಗಳ ಬಗ್ಗೆ ಸಂಪೂರ್ಣ ಅರಿವು ಹೊಂದಿರಲಿಲ್ಲ. ತಮ್ಮ ಬ್ಯಾಂಕ್ ಖಾತೆಯ ಬರುವ ಎಲ್ಲ ಹಣವು ತಮ್ಮ ಲಾಭವಲ್ಲ, ಅದರಲ್ಲಿ ಖರೀದಿ, ಬಾಡಿಗೆ ಮತ್ತು ಇತರ ಖರ್ಚುಗಳು ಸೇರಿರುತ್ತವೆ ಎಂಬ ಸಾಮಾನ್ಯ ತಿಳುವಳಿಕೆ ಅವರಿಗಿಲ್ಲ. ಆದರೆ ಬ್ಯಾಂಕ್ ಖಾತೆಯಲ್ಲಿ ದೊಡ್ಡ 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 ಮೊತ್ತವು ವಹಿವಾಟು ನಡೆದಿದಾಗ ಆದಾಯ ತೆರಿಗೆ ಇಲಾಖೆಯು ಅದನ್ನು ಸಂಭಾವ್ಯ ಆದಾಯವೆಂದು ಪರಿಗಣಿಸಿ ವಿವರಣೆ ಕೇಳಿ ನೋಟಿಸ್ ಜಾರಿ ಮಾಡುವುದು ಸಹಜ ಪ್ರತಿಕ್ರಿಯೆ. ಹೀಗಾಗಿ UPI ಮೂಲಕ ನಡೆದ ಅತಿ ಹೆಚ್ಚು ವಹಿವಾಟು ತೆರಿಗೆ ಕಾನೂನಿನ ಅಡಿಯಲ್ಲಿ ಹೈ ವೋಲ್ಟೇಜ್ ಟ್ರಾನ್ಸಾಕ್ಷನ್ ಎಂದು ಪರಿಗಣಿಸಲ್ಪಟ್ಟು ಇಲಾಖೆಗೆ ಗಮನ ಸೆಳೆದಿದೆ.
ವ್ಯಾಪಾರಿಗಳು ತಮ್ಮ ವಾರ್ಷಿಕ ವಹಿವಾಟು ತೆರಿಗೆ ಮಿತಿಯನ್ನು ಮೀರಿದೆಯೇ ಎಂದು ಯೋಚಿಸದೆ ಡಿಜಿಟಲ್ ಪಾವತಿಯನ್ನು ಸ್ವೀಕರಿಸುತ್ತಾ ಹೋದರು. ಇದುವೇ ಈಗ ಅವರಿಗೆ ಮುಳುವಾಗಿ ಪರಿಣಮಿಸಿದೆ. ದೊಡ್ಡ ಕಂಪನಿಗಳಿಗೆ ಬಾರದಂತಹ ನೋಟಿಸು ಸಣ್ಣ ವ್ಯಾಪಾರಿಗಳಿಗೆ ಏಕೆ? ದೊಡ್ಡ ಕಂಪನಿಗಳು ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆಗಳು ತಮ್ಮದೇ ಆದಂತಹ ಲೆಕ್ಕಪತ್ರ ವಿಭಾಗವನ್ನು ಹೊಂದಿರುತ್ತಾರೆ. ಅವರು ತಮ್ಮ ಆದಾಯ ಮತ್ತು ಖರ್ಚುಗಳನ್ನು ಸರಿಯಾಗಿ ದಾಖಲಿಸಿ ನಿಯಮಿತವಾಗಿ ತೆರಿಗೆ ಮತ್ತು ಜಿಎಸ್ಟಿಯನ್ನು ಪಾವತಿಸುತ್ತಿದ್ದಾರೆ. ಹಾಗಾಗಿ ಅವರ ವಹಿವಾಟುಗಳು ಪಾರದರ್ಶಕವಾಗಿರುತ್ತವೆ. ಆದರೆ ಅಸಂಘಟಿತ ವಲಯದಲ್ಲಿರುವ ಬೀದಿ ಬದಿ ವ್ಯಾಪಾರಿಗಳು ಈ ರೀತಿಯ ಲೆಕ್ಕಪತ್ರವನ್ನು ಇಟ್ಟಿರುವುದಿಲ್ಲ. ಡಿಜಿಟಲ್ ವ್ಯವಹಾರಗಳಿಂದ ಅವರ ವಹಿವಾಟಿನ ಮೊತ್ತವು ದಾಖಲೆಗೆ ಸಿಕ್ಕಿದಾಗ ಅವರ ಬಳಿ ತಮ್ಮ ಆದಾಯವನ್ನು ಸಮರ್ಥಿಸಿಕೊಳ್ಳಲು ಸೂಕ್ತ ದಾಖಲೆಗಳ ಕೊರತೆ ಉಂಟಾಗುತ್ತದೆ. ಆದ್ದರಿಂದ ಅತಿ ಹೆಚ್ಚು ವ್ಯಾಪಾರವು ಬೀದಿ ಬದಿ ವ್ಯಾಪಾರಿಗಳಿಂದಲೇ ನಡೆದಿದೆ ಎಂಬ ತಪ್ಪು ಅಭಿಪ್ರಾಯವು ಮೂಡಿದರೂ ವಾಸ್ತವದಲ್ಲಿ ಅವರ ವಹಿವಾಟುಗಳು ಈ ಡಿಜಿಟಲ್ ವ್ಯವಸ್ಥೆಯ ಮೂಲಕ ಬೆಳಕಿಗೆ ಬಂದಿದೆ ಎಂಬುದು ಸತ್ಯ. ತಪ್ಪಿತಸ್ಥರು ಯಾರು? ಈ ಸಂಕರಣಿಯಲ್ಲಿ ಯಾರನ್ನಾದರೂ ಒಬ್ಬರನ್ನೇ ತಪ್ಪಿತಸ್ಥರು ಎಂದು ಹೇಳಲು ಕಷ್ಟ. ಸರ್ಕಾರ ಡಿಜಿಟಲ್ ಪಾವತಿಯನ್ನು ಉತ್ತೇಜಿಸುವಾಗ ಅವರ ಪರಿಣಾಮವಾಗಿ ತೆರಿಗೆ ವ್ಯವಸ್ಥೆಯ ಅಡಿಯಲ್ಲಿ ಬಾರಬಹುದಾದ ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ಕಾನೂನು ಬಗ್ಗೆ ಅರಿವು ಮೂಡಿಸುವ ಮತ್ತು ಅವರಿಗೆ ನೆರವಾಗುವ ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗಿತ್ತು. ವ್ಯಾಪಾರಿಗಳು ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವಾಗ ಅದರ ಕಾನೂನಾತ್ಮಕ ಪರಿಣಾಮಗಳ ಬಗ್ಗೆ ತಿಳಿದುಕೊಳ್ಳುವ ಜವಾಬ್ದಾರಿ ಅವರಿಗೆ ಇತ್ತು. ತಮ್ಮ ವಹಿವಾಟು ತೆರಿಗೆ ಮಿತಿಯನ್ನು ತಲುಪಿದಾಗ ಚಾರ್ಟೆಡ್ ಅಕೌಂಟೆಂಟ್ ಅಥವಾ ತೆರಿಗೆ ಸಲಹೆಗಾರರ ಸಹಾಯ ಪಡೆಯಬೇಕಾಗಿತ್ತು. ಸನ್ನಿವೇಶ ನಗದು ರಹಿತ ಆರ್ಥಿಕತೆಯ ಸಾಗುವಾಗ ಇಂತಹ ಕೆಲವು ಸಮಸ್ಯೆಗಳು ಮತ್ತು ಸವಾಲುಗಳು ಎದುರಾಗುವುದು ಸಹಜ. ಇದು ವ್ಯವಸ್ಥೆಯ ಪಾರದರ್ಶಕವಾಗಿರುವ ಸಂಕೇತವೂ ಹೌದು. ಹಾಗಾದರೆ ಮುಂದೇನು ದಾರಿ? ತೆರಿಗೆಯ ನೋಟಿಸು ಬಂದ ತಕ್ಷಣ ಭಯಪಡುವ ಅಗತ್ಯವಿಲ್ಲ. ವ್ಯಾಪಾರಿಗಳು ತಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ಗಳು, ಖರೀದಿ ಬಿಲ್ಗಳು ಮತ್ತು ಇತರ ಖರ್ಚುಗಳ ವಿವರಗಳನ್ನು ಒಟ್ಟುಗೂಡಿಸಿ ಒಬ್ಬ ಉತ್ತಮ ತೆರಿಗೆ ಸಲಹೆಗಾರರನ್ನು ಸಂಪರ್ಕಿಸಬೇಕು. ತಮ್ಮ ನಿಜವಾದ ಲಾಭವು ತೆರಿಗೆ ಮಿತಿಯೊಳಗೆ ಇದೆ ಎಂಬುದನ್ನು ದಾಖಲೆಗಳ ಮೂಲಕ ಇಲಾಖೆಗೆ ಮನವರಿಕೆ ಮಾಡಿಕೊಳ್ಳಬಹುದು. ಒಟ್ಟಿನಲ್ಲಿ ಈ ಘಟನೆಯು ಡಿಜಿಟಲ್ ಯುಗದಲ್ಲಿ ಆರ್ಥಿಕ ಶಿಸ್ತು ಮತ್ತು ಕಾನೂನು ಪಾಲನೆಯ ಮಹತ್ವವನ್ನು ಎಲ್ಲರಿಗೂ ನೆನಪಿಸಿದೆ. ಸರ್ಕಾರವು ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ಕಾನೂನುಗಳನ್ನು ಸರಳೀಕರಿಸಿ ಅವರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ಅಗತ್ಯವಿದೆ.
ಅದೇ ಸಮಯದಲ್ಲಿ ವ್ಯಾಪಾರಿಗಳು ಕೂಡ ತಮ್ಮ ವ್ಯವಹಾರಗಳ ಬಗ್ಗೆ ಜಾಗೃತರಾಗಿ ಕಾನೂನುಬದ್ಧವಾಗಿ ತಮ್ಮ ಕರ್ತವ್ಯಗಳನ್ನು ಪಾಲಿಸುವುದು ಇಂದಿನ ಅಗತ್ಯವಾಗಿದೆ.